ಬಳ್ಳಾರಿ ಜಿಲ್ಲೆಯ ಕಂಪ್ಲಿ ತಾಲೂಕಿನ ಆಡಳಿತ ಕಚೇರಿಯಲ್ಲಿ ವೀರವನಿತೆ ಓಬವ್ವನ ದಿನಾಚರಣೆ. ವಿವಿಧ ಸಂಘ ಸಂಸ್ಥೆಗಳಿಂದ ಚಲುವಾದಿ ಸಮುದಾಯದಿಂದ ಮಾನ್ಯ ತಹಶೀಲ್ದಾರ್ ಅವರ ನೇತೃತ್ವದಲ್ಲಿ ಅದ್ದೂರಿಯಾಗಿ ತಾಲೂಕಾ ಕಚೇರಿಯಲ್ಲಿ ಆಚರಣೆ. ಮಾನ್ಯ ಕಂಪ್ಲಿ ತಹಶೀಲ್ದಾರರಾದಂತಹ ಮಂಜುನಾಥ್ ನಾಯಕ್ ರವರು ಮಾತನಾಡುತ್ತಾ, ಒನಕೆ ಓಬವ್ವನವರು ಮಹಿಳೆಯರಿಗೆ ಮಾದರಿಯಾಗ್ತಾರೆ. ಶತ್ರುಗಳಿಂದ ಕೋಟೆಯನ್ನ ರಕ್ಷಿಸಿದ ವೀರವನಿತೆ. ಇವರ ಆದರ್ಶಗಳನ್ನ, ದಿಟ್ಟತನವನ್ನ ನೆನಪಿಸಿಕೊಳ್ಳಬೇಕು, ಪಾಲಿಸಬೇಕು ಎಂದು ಸಂಕ್ಷಿಪ್ತವಾಗಿ ಜಯಂತಿಯನ್ನ ಉದ್ದೇಶಿಸಿ ಮಾತನಾಡಿದ್ದಾರೆ. ಹಾಗೂ ತಾಲೂಕಾ ಚಲುವಾದಿ ಸಮಾಜದ ಅಧ್ಯಕ್ಷ ಸಿಎ ಚೆನ್ನಪ್ಪ ಮಾತನಾಡಿ, ಒನಕೆ ಓಬವ್ವ ಜಯಂತಿಯನ್ನ ಸರ್ವ ಸಮಾಜದವರು ಕೂಡಿ ಆಚರಿಸಿದ್ರೆ ಇನ್ನೂ ಉತ್ತಮ ಎಂದು ನುಡಿದಿದ್ದಾರೆ. ಇವರ ಸೇವೆ ಅಪಾರ ಎಂದು ಸ್ಮರಿಸಿದ್ದಾರೆ. ತಾಲೂಕಾ ಆಡಳಿತ ಕಚೇರಿ ಸಿಬ್ಬಂದಿಯವರು ಗೌರವ ಅಧ್ಯಕ್ಷರಾದ ಎಂಸಿ ಮಾಯಪ್ಪ, ಸಿಎ ಚನ್ನಪ್ಪ, ತಾಲೂಕಾ ಅಧ್ಯಕ್ಷರು ಚಲವಾದಿ ಸಮಾಜ ಎಂಸಿ ನಿಂಗಪ್ಪ, ಚಲವಾದಿ ಮಹಾಸಭೆ ಅಧ್ಯಕ್ಷರು ಸಿಆರ್ ಹನುಮಂತು, ಪುರಸಭಾ ಸದಸ್ಯರು ಕೆ ಲಕ್ಷ್ಮಣ, ದೇವೇಂದ್ರ, ದುರ್ಗಪ್ಪ ಸಣಾಪುರ, ತಾಳದವರು ಹುಲಗಪ್ಪ, ಟಿ ವೀರಪ್ಪಣ್ಣ, ಬಸವರಾಜ್, ಹನುಮಂತಪ್ಪ ನಂಬರ್ 2 ಮುದ್ದಾಪುರ, ರಾಮಸ್ವಾಮಿ ಮುಂತಾದವರು ಭಾಗವಹಿಸಿದ್ರು. Bureau report Sachidananda Hiremath, NKS TV 4 Kampli.
NKS TV ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಮತ್ತು ಛಲವಾದಿ ಸಮಾಜದಿಂದ ಮತ್ತು ಎಲ್ಲ ಸಮುದಾಯಗಳಿಂದ ಮತ್ತು ಎಲ್ಲ ರಾಜಕೀಯ ಪಕ್ಷಗಳಿಂದ, ತಾಲೂಕು ದಂಡಾಧಿಕಾರಿಗಳು ಮತ್ತು ಸಿಬ್ಬಂದಿ ವರ್ಗದಿಂದ, ಪತ್ರಿಕೆ ಮಾಧ್ಯಮದವರಿಗೆ ಎಲ್ಲರಿಗೂ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ, ಜೈ ಮಾತೆ, ಜೈ ಒನಕೆ ಓಬವ್ವ. ಕಂಪ್ಲಿ ತಾಲೂಕಿನಲ್ಲಿ ಇವತ್ತು ಒನಕೆ ಓಬವ್ವನ ಜಯಂತಿಯನ್ನು ಕಂಪ್ಲಿ ತಹಶೀಲ್ದಾರ್ ಅವರು ಮತ್ತು ಸಿಬ್ಬಂದಿಗಳು ಮತ್ತು ಸಂಘ ಸಂಸ್ಥೆ ಮತ್ತು ಎಲ್ಲ ರಾಜಕೀಯ ಪಕ್ಷಗಳು ಮತ್ತು ಎಲ್ಲ ಸಮುದಾಯದವರು ಬಂದು, ಕೇವಲ ಒಂದು ಜಾತಿ ಸೀಮಿತ ಅಲ್ಲ ಒನಕೆ ಓಬವ್ವ. ಇವತ್ತು ನಾಡಿನ ವೀರರಾಣಿ, ಚರಿತ್ರೆಯಲ್ಲೇ ಚಿರ ಸ್ಮರಣೆಯಾಗಿ ಇರ್ತಕ್ಕಂಥ ಒನಕೆ ಓಬವ್ವ. ಹಂಗಾಗಿ ಆ ಜಯಂತಿಯನ್ನು ಕೇವಲ ಒಂದು ಛಲವಾದಿ ಸಮಾಜ ಅಲ್ಲ, ಎಲ್ಲ ಸಮುದಾಯದವರು ಮತ್ತು ಎಲ್ಲ ರಾಜಕೀಯ ಪಕ್ಷಗಳು ಮತ್ತು ಸಂಘ ಸಂಸ್ಥೆಯವರು ಬಂದು ಈ ಜಯಂತಿಯನ್ನು ತಾಲೂಕು ಆಫೀಸ್ನಲ್ಲಿ ಎಲ್ಲರಿಗೆ ಆಹ್ವಾನ ಮಾಡಿದ್ದರು. ಇವತ್ತು ಬಂದು ನಾವೆಲ್ಲರೂ ಆ ಜಯಂತಿಯನ್ನು ವಿಜೃಂಭಣೆಯಿಂದ ಮತ್ತು ಅವರ ಆದರ್ಶಗಳನ್ನ ಇಟ್ಕೊಂಡು ಜಯಂತಿಯನ್ನು ಮಾಡಿದ್ದೇವೆ. ಹಾಗಾಗಿ ಇನ್ನೂ ಒಂದು ಜಯಂತಿ ಬರೀ ಇವ್ರದ್ದು ಒಂದೇ ಅಲ್ಲ, ಎಲ್ಲ ರಾಷ್ಟ್ರ ನಾಯಕರು ಮತ್ತು ವೀರರು ಮತ್ತು ವೀರ ಮಹಿಳೆಯರನ್ನು ಎಲ್ಲರೂ ಸೇರಿ ಜಯಂತಿ ಮಾಡಿದಾಗ ಇವು ಈ.